ನಿಮ್ಮ ಡಾಕ್ಟರ್ಗೆ ಸ್ವಾಗತ. ನಾನು ಚೈತ್ರಾ ಅಂಚನ್. ಒತ್ತಡದ ಜೀವನ, ಬದಲಾಗ್ತಾ ಇರೋ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ. ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರಿಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9 ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ಬಂಜೆತನ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳನ್ನ ಕಾಡ್ತಾ ಇರುವಂತಹ ಸಾಮಾನ್ಯ ಸಮಸ್ಯೆ ಅನ್ನುವಷ್ಟರ ಮಟ್ಟಿಗಾಗಿದೆ. ಅಪೌಷ್ಟಿಕ ಆಹಾರ, ಜೀವನ ಶೈಲಿಯಲ್ಲಿನ ಬದಲಾವಣೆ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದೇ ಇರುವುದು ಮಹಿಳೆಯರಲ್ಲಿ ಬಂಜೆತನಕ್ಕೆ ಕಾರಣ ಆಗಬಹುದು. ಇನ್ನು ಅನೇಕ ಬಾರಿ ಪುರುಷರಲ್ಲಿನ ಸಮಸ್ಯೆಯಿಂದಾಗಿ ದಂಪತಿ ಮಕ್ಕಳನ್ನ ಪಡೆಯುವಲ್ಲಿ ವಿಫಲರಾಗ್ತಾರೆ. ಹೀಗೆ ಅನೇಕ ಕಾರಣಗಳಿಂದ ಪುರುಷರು ಮತ್ತು ಮಹಿಳೆಯರು ಬಂಜೆತನವನ್ನ ಎದುರಿಸ್ತಿರ್ತಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೂ ಆರೈಕೆಗಳಿಂದ ಈ ಸಮಸ್ಯೆಯನ್ನ ಸರಿಪಡಿಸಿಕೊಳ್ಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂತಹ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರೂ ಇದಕ್ಕೆ ಸಂಬಂಧಿಸಿದ ಮಾಹಿತಿಯ ಕೊರತೆ ಇರುತ್ತೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಬಂಜೆತನಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ GarbhaGudi IVF ಸೆಂಟರ್ನ ಫೌಂಡರ್ ಹಾಗೆ medical director doctor Asha S Vijay. ಬನ್ನಿ ಅವರೊಂದಿಗೆ ಮಾತನಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಾಗಿ ಡಾಕ್ಟರ್, ಬಹಳಷ್ಟು ಬಾರಿ ಈ ವಿಚಾರಗಳನ್ನ ಮಾತನಾಡಿದ್ರು ಕೂಡ ಮಾಹಿತಿಯ ಕೊರತೆ ಖಂಡಿತವಾಗಿಯೂ ಇದೆ. ಇವಾಗ ಒಬ್ರು ಇನ್ಫರ್ಟೈಲ್ ಮಹಿಳೆ ಅಥವಾ ಪುರುಷ ಇನ್ಫರ್ಟೈಲ್ ಅಂತ ಹೇಳೋದಕ್ಕೆ ಎಷ್ಟು ವರ್ಷಗಳು ಕಾಯಬೇಕಾಗುತ್ತೆ, ಯಾವ್ಯಾವ ಟೆಸ್ಟ್ಗಳ ನಂತರ ನೀವು ಕನ್ಫರ್ಮ್ ಮಾಡ್ತೀರಾ ಅಂತ?
ತುಂಬಾ ಇಂಪಾರ್ಟೆಂಟ್ ಇದು. ಮದುವೆ ಆದಮೇಲೆ ನಮ್ಮ ಫ್ಯಾಮ್ಲಿನ ಕಂಪ್ಲೀಟ್ ಮಾಡ್ಕೋಬೋದು ಅಂತ ತುಂಬ ಪಾಸಿಟಿವ್ ಹೋಪ್ಸಿಂದಾನೇ ಮುಂದೆ ಹೋಗ್ತಾರೆ. ನೋಡ್ಲಿಕ್ಕೂ ಅಷ್ಟೇ ಹಸ್ಬೆಂಡ್ ವೈಫ್ ತುಂಬಾನೇ ಚೆನ್ನಾಗಿ ದುಡಕಾಯವಾಗಿರ್ತಾರೆ, ಹೆಲ್ತಿ ಆಗಿರ್ತಾರೆ. ನಮಗೆ ಮಕ್ಕಳಾಗಲ್ಲ ಅನ್ನೋ ಥಾಟೇ ಅವ್ರ ಮೈಂಡಲ್ಲಿ ಇರಲ್ಲ. ಬಟ್ ಮಂತ್ಲಿ ಮಂತ್ಲಿ ಅವ್ರಿಗೆ ಪೀರಿಯಡ್ಸ್ ಬರ್ತಾನೆ ಇರುತ್ತೆ. ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಂಡ್ರೆ ನೆಗೆಟಿವ್ ಬರ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಆತಂಕ, ದುಗುಡ ಎಲ್ಲ ಬಿಲ್ಡ್ ಆಗ್ತಾನೆ ಇರುತ್ತೆ ಅವ್ರ ಮೈಂಡಲ್ಲಿ. ಬಟ್ ತುಂಬಾ ವರ್ಷಗಳು ಕಾಯ್ಬಾರ್ದು. 1 ಇಯರ್ ಆದ್ರೂ ಅವ್ರಿಗೆ ಮಕ್ಕಳಾಗ್ಲಿಲ್ಲ, ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಿದೆ, ಪೀರಿಯಡ್ಸ್ ನಿಲ್ತಾ ಇಲ್ಲ ಅಂದ್ರೆ ಡಾಕ್ಟರ್ ಹತ್ರ ಬಂದು ಸಮಾಲೋಚನೆ ಮಾಡಿ ಟೆಸ್ಟ್ಗಳು ಮಾಡಿಸ್ಕೊಳ್ಳೋದು ತುಂಬಾ ಅವಶ್ಯಕ. ನಾವು ಸುಮಾರು ಕಪಲ್ಸ್ನ ನೋಡ್ತೀನಿ, 7, 8, 9, 10 ವರ್ಷಗಳಾದ್ರೂ ಅವ್ರು ಡಾಕ್ಟರ್ ಹತ್ರ ಬರಲ್ಲ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಯಾಕೆ ಅಂತ. 23ರಿಂದ 33 ವರ್ಷ ಆಗಿರತ್ತೆ, ಹಸ್ಬೆಂಡ್ಸ್ 40 ದಾಟಿರತ್ತೆ, ಆದ್ರೂ ಅವ್ರ ಯೋಚನೆನೇ ಆಲೋಚನೆನೇ ಮಾಡಿರಲ್ಲ ಡಾಕ್ಟರ್ ಹತ್ರ ಬರಬೇಕು ಅಂತ. ಏನೋ ತಪ್ಪು ಕಲ್ಪನೆಗಳು ಅವ್ರ ಮೈಂಡಲ್ಲಿ ಓಡ್ತಾ ಇರತ್ತೆ, ಡಾಕ್ಟರ್ ಹತ್ರ ಹೋದ್ರೆ ಹೀಗಾಗ್ಬೋದು ಹಾಗಾಗ್ಬೋದು. ಬಟ್ ಏಜ್ ಮೀರಿದ್ಮೇಲೆ ಡಾಕ್ಟರ್ಸ್ ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಸೊ 1 ಇಯರ್ ಆಗಿ ಅವ್ರ ಮಗು ಆಗ್ಲಿಲ್ಲ ಅಂತಂದ್ರೆ ಡಾಕ್ಟರ್ನ ಹೋಗಿ ನೋಡೋದು ತುಂಬಾ ತುಂಬಾ ಅವಶ್ಯಕ. ಫಾರ್ ಎಕ್ಸಾಂಪಲ್ ಏಜ್ 30 ಕ್ರಾಸ್ ಆಗಿದ್ರೆ 1 ಇಯರ್ ಕೂಡ ವೆಯ್ಟ್ ಮಾಡಬಾರ್ದು. 35 ಕ್ರಾಸ್ ಆಗಿದ್ರೆ 6 ಮಂತ್ಸ್ ಅಲ್ಲೇನೆ ಹೋಗಿ ತೋರ್ಸೋದು ತುಂಬಾ ಮುಖ್ಯ.
ಡಾಕ್ಟರ್, ಇವಾಗ ನಾವು ಆವಾಗಲೇ ಹೇಳಿದಾಗೆ ಇಂಟ್ರೊಡಕ್ಷನ್ ಅಲ್ಲಿ ಬಹಳ ಕಾಮನ್ ಅನ್ನೋ ತರ ಆಗ್ಬಿಟ್ಟಿದೆ. ಮುಂಚೆ ತರ ಒಂದು ನ್ಯಾಚುರಲ್ ಪ್ರಕ್ರಿಯೆಯಲ್ಲಿ ಮಕ್ಕಳಾಗುತ್ತೆ, ಕನ್ಸೀವ್ ಆಗ್ತಾರೆ ಅನ್ನುವಂಥ ನಂಬಿಕೆನೇ ಇಲ್ಲ. ಹೆಚ್ಚಾಗೋದಕ್ಕೆ ಏನ್ ಕಾರಣ infertility ಅಂತ?
ನೀವು ನೋಡ್ತಿರ್ಬೋದು, ನಮ್ದು ಎಂಟೈರ್ ಲೈಫೇ ಒಂಥರ ಚೇಂಜ್ ಆಗೋಗಿದೆ. ಲಾಸ್ಟ್ 10 ಇಯರ್ಸ್ ಕಂಪೇರ್ ಮಾಡಿದ್ರೆ ನಾವು ಸೇವನೆ ಮಾಡೋ ಊಟ ಅಂತೂ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗಿದೆ.
ಹೌದು.
ನೀವು ನೋಡಬಹುದು, ಈ ಕೋಳಿ, ಇದು ಹಸು ಮತ್ತೆ ಇದಕ್ಕೆಲ್ಲಾನು ಹಾರ್ಮೋನ್ ಇಂಜೆಕ್ಷನ್ಸ್ ಡೈಲಿ ಕೊಡ್ತಾರಂತೆ ಈಲ್ಡ್ ಜಾಸ್ತಿ ಮಾಡಕ್ಕೆ, ಫಸಲು.
ಹ್ಮ್ ಹ್ಮ್ ಕರೆಕ್ಟ್.
ಆಮೇಲೆ ಗೊಬ್ಬರಕ್ಕೆ ಕಂಪ್ಲೀಟ್ ಕೆಮಿಕಲ್ಸ್ ಬೆರೆಸ್ಬಿಟ್ಟು ಮಾಡ್ತಾರೆ. ಆಮೇಲೆ ಗಿಡಗಳಿಗೆಲ್ಲ ಔಷಧಿ ಹೊಡೆಯೋದು ಎಷ್ಟು ಜಾಸ್ತಿ ಆಗಿದೆ. ಸೊ ನಾವು ಸೇವನೆ ಮಾಡ್ತಿರೋದೇ ಕಂಪ್ಲೀಟ್ ಕೆಮಿಕಲ್ಸ್ ಊಟ.
ಹ್ಮ್
ಅದು ಒಳಗಡೆ ಹೋಗ್ತಿದ್ದಂಗೆ ಕಾಯಿಲೆಗಳು ನಮಗೆ ಜಾಸ್ತಿ ಆಗ್ತಾನೆ ಇರುತ್ತೆ.
ಹ್ಮ್
ನೀರು ಕೂಡ ಅಷ್ಟೇ, ಎಷ್ಟು ಕೆಮಿಕಲ್ ಆಗಿ ಬರುತ್ತೆ ಇವಾಗ ಆ್ಯಡ್ ಮಾಡಿ. ಆಮೇಲೆ ಪ್ಲಾಸ್ಟಿಕ್ ಕಂಟೈನರ್ಸ್ ಅಲ್ಲೇನೆ ನಾವೆಲ್ಲ ಜೀವನ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಂಡ್ಬಿಟ್ಟಿದೀವಿ. ಅದರಲ್ಲಿ ಎಷ್ಟು ಟಾಕ್ಸಿಕ್ಸ್ ಇದೆ ಅಂತ ನಮಗೆಲ್ಲ ಗೊತ್ತು. ಹಾಗೂ ಜನರಲ್ಲಿ ಇವಾಗ ಯಾವ ತರ ಕಾಯಿಲೆ ಮುತ್ಕೊಳ್ತಾ ಇದೆ ಅಂದ್ರೆ ಥೈರಾಯ್ಡ್ ಸಮಸ್ಯೆ, ಶುಗರ್ ಸಮಸ್ಯೆ, BP, ಅದಕ್ಕೆಲ್ಲ ಮೆಡಿಸಿನ್ಸ್ ಆಲ್ಮೋಸ್ಟ್ ತಿಂತಾನೆ ಇರ್ತಾರೆ. ನಾನು ಡೇ ಬಿಫೋರ್ ಎಸ್ಟರ್ಡೇ ಒಂದು 6 ಕಪಲ್ಸ್ ಹೊಸಬ್ರು ಬಂದಿದ್ರು, 6 ಜನಕ್ಕೆ ಶುಗರ್ ಹೈ ಇದೆ.
ಹ್ಮ್ ಹ್ಮ್
ಸೊ ಈ ತರ ಡಯಾಬಿಟಿಸ್ ಕಾಯಿಲೆ ಇಷ್ಟು ಹೆಚ್ಚಾಗ್ತಿದ್ದಂಗೆನೆ ಅದ್ರ ಕಾಂಪ್ಲಿಕೇಶನ್ಸು ತುಂಬಾ ಹೆಚ್ಚಾಗ್ತಿರತ್ತೆ. ವಿಷಭರಿತ ಗಾಳಿ, ಸ್ಟ್ರೆಸ್ಸು, ಆಮೇಲೆ 24 ಗಂಟೆ ಒಂದು ಯಾವುದೋ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅಲ್ಲಿ ಮುಳುಗೋಗಿರ್ತೀವಿ.
ಕರೆಕ್ಟ್.
ಈ ತರ ಎಷ್ಟೊಂದು ಹಲವಾರು ಕಾರಣಗಳಿಂದ infertility ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ.
ಎಸ್ ಎಸ್ ಈಗ ಮೊದಲೇ infertility ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇರುವಂತಹ ದಂಪತಿಗಳು ಬೇರೆ ಯಾವ್ಯಾವ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡಬೇಕಾಗುತ್ತೆ, ಮಾಡ್ತಾ ಇದ್ದಾರೆ ಅನ್ನುವಂಥದ್ದು?
ನಂಗೆ ಅರ್ಥ ಆಗಲಿ.
ಎಸ್, ಇವಾಗಲೇ infertility ಇರುವಂತ ಪೇರೆಂಟ್ಸ್ಗಳು, ಸಾರಿ ದಂಪತಿಗಳು ಯಾವ್ಯಾವ ಸಮಸ್ಯೆನ ಎದುರಿಸಬೇಕಾಗುತ್ತೆ ಅನ್ನುವಂಥದ್ದು,
ಅಂದ್ರೆ ಅವ್ರಿಗೆ ಯಾವ ಯಾವ ತರ ಪ್ರಾಬ್ಲಮ್ಸ್ ಇರಬಹುದು ಅಂತ.
ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ.
ಯೂಶಲಿ ಅವ್ರಿಗೆ ಪೀರಿಯಡ್ಸ್ ಅಲ್ಲಿ ಸಮಸ್ಯೆಗಳು ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಲೈಂಗಿಕ ಚಟುವಟಿಕೆಗಳು ತುಂಬಾ ಪ್ರಾಬ್ಲಮ್ಸ್ ಕಂಡು ನೋಡ್ತಾ ಇದ್ದೀನಿ ನಾನು ಕಪಲ್ಸ್ ಅಲ್ಲಿ. ಲೈಂಗಿಕವಾಗಿ ಆಕ್ಟಿವ್ ಆಗೇ ಇರಲ್ಲ.
ಹ್ಮ್
ಒಬ್ರು ಮಾರ್ನಿಂಗ್ ಶಿಫ್ಟ್ ಇದ್ರೆ ಒಬ್ರು ನೈಟ್ ಶಿಫ್ಟ್ ಇರ್ತಾರೆ. ಅವರಲ್ಲಿ ಒಂದು ಹಾರ್ಮೋನಿಯಸ್ ರಿಲೇಶನ್ಶಿಪ್ ಇರಲ್ಲ, ತುಂಬಾ ಜಗಳಗಳು. ಆ ಥರದ್ರಲ್ಲಿ ಮಗು ಆಗೋ ಸಾಧ್ಯತೆ ತುಂಬಾ ಕಡಿಮೆ.
ಹೌದು.
ಇಬ್ರು ಕರೆಕ್ಟಾಗಿ ಬಂದ್ಬಿಟ್ಟು ಡಾಕ್ಟರ್ಸ್ ಹತ್ರ ತೋರಿಸ್ಕೊಳ್ಳಲ್ಲ. ಒಬ್ರು ಟೆಸ್ಟ್ಗೆ ಬಂದ್ರೆ ಇನ್ನೊಬ್ರು ಬರಲ್ಲ.
ಹ್ಮ್ ಹ್ಮ್
ಬೆಟ್ಟು ತೋರ್ಸೋದು ಒಬ್ರಿಗೊಬ್ರು, ನಿಂದು ಪ್ರಾಬ್ಲಮ್ ನಿಂದು ಪ್ರಾಬ್ಲಮ್, ಅದ್ರಲ್ಲೇ ಮುಳುಗೋಗಿರ್ತಾರೆ.
ಕರೆಕ್ಟ್.
ಆಮೇಲೆ ಒಬ್ರಿಗೊಬ್ರು ಒಂದು ಮಾರಲ್ ಸಪೋರ್ಟ್ ಕೂಡ ಇರಲ್ಲ ಅವರಲ್ಲಿ. ಹೆಂಗಸರಿಗೆ ತುಂಬಾ ದೂಷಣೆಗಳು ನಾನು ನೋಡ್ತಾ ಇರ್ತೀನಿ. ಫಾರ್ ಒಂದು ಲೇಡಿ ಆಲ್ಮೋಸ್ಟ್ 2 years treatment ತಗೊಂಡಿದ್ದಾರೆ. ಹಸ್ಬೆಂಡ್ ಒಂದ್ ವಿಸಿಟ್ ಕೂಡ ಡಾಕ್ಟರ್ ಹತ್ರ ಹೋಗಿಲ್ಲ. ಆಮೇಲೆ ಅವ್ರಿಗೆ ತುಂಬಾ ಫೋರ್ಸ್ ಮಾಡಿ ಟೆಸ್ಟ್ ಮಾಡಿಸಿದಾಗ ಸ್ಪರ್ಮ್ ಕೌಂಟೇ ತುಂಬಾ ಕಮ್ಮಿ. ಸೊ ಈ 2 ವರ್ಷದ ಕಾಲಾವಕಾಶ ಕಂಪ್ಲೀಟ್ ಹೋಯ್ತಾ, ಎನರ್ಜಿ, ಮನಿ ಎಲ್ಲ.
Correct correct.
ಸೊ ಈ ತರ ಹಲವಾರು ತೊಂದರೆಗಳಿಂದ ಬಳಲ್ತಿರ್ತಾರೆ. ಆದಷ್ಟು ಬೇಗ ಡಾಕ್ಟರ್ ಹತ್ರ ಬಂದು ಹೇಳ್ಕೊಂಡ್ರೆ ಅಟ್ಲೀಸ್ಟ್ ಅವ್ರಿಗೆ ಒಂದು ಉಪಾಯ ಸಿಗಬಹುದು ಅಂತ.
Yes doctor, basic ಆಗಿ ನಮಗೆ infertility ಸಮಸ್ಯೆ ಇದೆ ಅನ್ನುವಂಥದ್ದು ಯಾವ್ಯಾವ ಬೇಸಿಕ್ ಚೆಕಪ್ ಇಂದ ಗೊತ್ತಾಗುತ್ತೆ, ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತ?
ತುಂಬಾ ಇಂಪಾರ್ಟೆಂಟು. ನಮ್ಗೆ ಒಳಗಡೆ ಹಾರ್ಟ್ ಹೆಂಗ್ ಫಂಕ್ಷನ್ ಆಗ್ತಿದೆ, ಲಿವರ್ ಹೆಂಗ್ ಆಗ್ತಿದೆ ಅನ್ನೋದು ಟೆಸ್ಟ್ಗಳ ಮೂಲಕ, ಸ್ಕ್ಯಾನ್ಗಳ ಮೂಲಕನೇ ಗೊತ್ತಾಗೋದಲ್ವಾ? ಸೊ ಮೇಲ್ ನೋಡಿದ್ರೆ ನನ್ಗೇನು ಗೊತ್ತಾಗಲ್ಲ.
ಹೌದು, ಕರೆಕ್ಟ್.
ಅದೇ ತರ ಅವ್ರ ಗರ್ಭಕೋಶ ಹೇಗೆ ಆಕ್ಟ್ ಆಗ್ತಿದೆ, ಅಂಡಕೋಶ ಹೇಗೆ ಫಂಕ್ಷನ್ ಆಗ್ತಿದೆ ಅನ್ನೋದು ಬಂದು ತೋರಿಸ್ಕೊಂಡ್ರೇನೆ ಗೊತ್ತಾಗೋದು.
ಹ್ಮ್
ಒಂದ್ ಲೇಡಿ ಆಲ್ಮೋಸ್ಟ್ 10 years ಇಂದ ಟ್ರೈ ಮಾಡ್ತಾ ಇದ್ದಾರೆ.
ಬಂದು ಅವ್ರಿಗೆ ಟ್ಯೂಬ್ ಟೆಸ್ಟ್ ಮಾಡಿದಾಗ ಎರಡು ಟ್ಯೂಬುನು ಎಂಡಲ್ಲಿ ಬ್ಲಾಕ್ ಆಗೋಗಿದೆ. TB ಇಂದ ಇರ್ಬೋದು ಅಥವಾ ಏನೋ ಇನ್ಫೆಕ್ಷನ್ ಇಂದ ಇರ್ಬೋದು. ಅದು ನಾನು ಟ್ಯೂಬ್ ಟೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಅದು ಹೆಂಗ್ ಗೊತ್ತಾಗತ್ತೆ?
ಕರೆಕ್ಟ್.
ಇನ್ 20 ವರ್ಷ ಆದ್ರೂ ಮಗು ಆಗಲ್ಲ, ಬಟ್ ಟೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಕಾರಣ ಗೊತ್ತಾಗಲ್ಲ. ಸೊ ಬಂದು ಫೈಬ್ರಾಯ್ಡ್ ಇದೆಯಾ ಗರ್ಭಕೋಶದಲ್ಲಿ, ಅಥವಾ ಹಸ್ಬೆಂಡ್ ಸೆಮೆನಲ್ ಪ್ರಾಬ್ಲಮ್ ಇದೆಯಾ, ಅಥವಾ ಅವ್ರಿಗೆ ಒಳಗಡೆ ಏನಾರ ರಕ್ತಸ್ರಾವ ಜಾಸ್ತಿ ಆಗ್ಬಿಟ್ಟು ಒಳಗಡೆ ಪ್ರಾಬ್ಲಮ್ ಆಗ್ತಿದ್ಯಾ, ಅಥವಾ ಬೇರೆ ಏನಾರ ಇನ್ಫೆಕ್ಷನ್ ಆಗಿದ್ಯಾ, PID ಆಗಿದ್ಯಾ, ಎಲ್ಲಾ ಸಮಸ್ಯೆಗಳಿಗೂ ಒಂದು ಚೆಕಪ್ ಅಂತ ಇರುತ್ತೆ, ಪ್ರೋಟೋಕಾಲ್ ಅಂತ ಇರುತ್ತೆ. ಅದನ್ನ ಮಾಡಿಸ್ಕೊಂಡಾಗ್ಲೇನೆ ನಾವು ಡಯಾಗ್ನೋಸ್ ಮಾಡೋದಕ್ಕಾಗೋದು.
ಎಸ್ ಡಾಕ್ಟರ್, ಇವಾಗಲೇ ಲಕ್ಷಾಂತರ ಜನ IVF ಸೆಂಟರ್ಗೆ ಬಂದಿರೋದ್ರಿಂದ ನಿಮ್ಮ ಹತ್ರ ಮಿತ್ಸ್ಗಳನ್ನು ಅಷ್ಟೇ ಕೇಳಿರ್ತೀರಾ ನೀವು. ಬಹುಶಃ ಈ ಹಿಂದೆ ಕೂಡ ಹೇಳಿದ್ರಿ IVF ಇಂದ ಮಗುವಾದ್ರೆ ನಾರ್ಮಲ್ ಡೆಲಿವರಿ ಆಗಲ್ಲ, ಇಂಥದೆಲ್ಲ ಮಿತ್ಸ್ ಗಳನ್ನ ತಗೊಂಡ್ ಬರ್ತಾರೆ ಅಂತ.
ಹ್ಮ್ ಹ್ಮ್
ಅದರ ಜೊತೆಗೆ ಏನೇನ್ ಮಿತ್ಸ್ ಗಳನ್ನ ಫೇಸ್ ಮಾಡ್ಬೇಕಾಗತ್ತೆ, ಜೊತೆಗೆ ವಯಸ್ಸು ಮತ್ತು ಸಮಯ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು.
ತುಂಬಾ ತಪ್ಪು ಕಲ್ಪನೆಗಳು ಇಟ್ಕೊಂಡ್ಬಿಟ್ಟಿರ್ತಾರೆ, ಹಾರ್ಡ್ ವೈರ್ಡ್, ಅದನ್ನ ಕಿತ್ತಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹೌದು.
ಫಾರ್ ಎಕ್ಸಾಂಪಲ್, ನಮ್ಮ ತಾಯಿಗೆ 10 ಇಯರ್ಸ್ ಆದ್ಮೇಲೆ ಮಗು ಆಗಿದ್ದಂತೆ, ನಾನು 10 ಇಯರ್ಸ್ ಕಾಯ್ತೀನಿ. ಇದು ತುಂಬಾ ಕಾಮನ್.
ಓಕೆ.
ಅವ್ರ ತಾಯಿ 13 ವರ್ಷಕ್ಕೆ ಮದ್ವೆ ಆಗಿದ್ರು, ಇವ್ರಿಗೆ ಆಲ್ರೆಡಿ 30 ಆಗಿದೆ, ಬಟ್ ಆದ್ರೂ 13 ಇಯರ್ಸ್ ಕಾಯ್ಬೇಕು ಅವರು. ಆ ತರ ಒಂದು ತಪ್ಪು ಕಲ್ಪನೆಗಳು.
ಹ್ಮ್ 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 ಹ್ಮ್
ಆಮೇಲೆ ಮಗು ಆಗ್ಲಿಲ್ಲ ಅಂದ್ರೆ ಎಲ್ಲದಕ್ಕೂ ಲೇಡಿನೇ ಕಾರಣ, ಗಂಡಸರು ಕಾರಣ ಇಲ್ವೇ ಇಲ್ಲ.
ಫಸ್ಟ್ ಟಾರ್ಗೆಟ್. ಹಾ,
ತುಂಬಾ ಕೂತ್ಕೊಂಡ್ಬಿಟ್ಟಿರುತ್ತೆ ಅವ್ರಿಗೆ, ಬರೋದೇ ಇಲ್ಲ.
ಕರೆಕ್ಟ್.
ಆಮೇಲೆ ಟ್ರೀಟ್ಮೆಂಟ್ ತಗೊಂಡು ಮಗು ಮಾಡ್ಕೊಂಡ್ರೆ ಅದಕ್ಕೆ ಅಂಗವಿಕಲತೆ, ವಿಕಾರಗಳು ಬರುತ್ತೆ, ಸರಿಗುಟ್ಟಲ್ಲ, ಅದೊಂದು ದೊಡ್ಡ ತಪ್ಪು ಕಲ್ಪನೆ.
ಹ್ಮ್
ಆಮೇಲೆ IVF ಸೆಂಟರ್ಸ್ಗೆ ಹೋಗಿದ ತಕ್ಷಣ ನಂದು ಗ್ಯಾಮಿಟ್ಸ್ ಎಲ್ಲ ಚೇಂಜ್ ಮಾಡ್ಬಿಡ್ತಾರೆ, ಏನೇನೋ ಮಾಡ್ಬಿಡ್ತಾರೆ, ಅದೊಂದು ದೊಡ್ಡ ಒಂದು ತಪ್ಪು ಇದಿದೆ, ತಲೆಯಲ್ಲಿ ಕೂತ್ಕೊಂಡಿದೆ. ಆ ಥರ ಹಲವಾರು ನೋಡಿದ್ದೀನಿ ನಾನು.
ಹ್ಮ್ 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 ಇಲ್ಲಿ ವಯಸ್ಸು ಮತ್ತು ಸಮಯದ ಬಗ್ಗೆ ಹೇಳೋದಾದ್ರೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಡಾಕ್ಟರ್?
ತುಂಬಾ ಇಂಪಾರ್ಟೆಂಟು. ನಾನು ಪ್ರತಿ ಇದರಲ್ಲೂ ಹೇಳ್ತೀನಿ, ಇವಾಗ ಲೇಟ್ ಮ್ಯಾರೇಜಸ್ ಇಂದಾನೆ ತುಂಬಾ ಪ್ರಾಬ್ಲಮ್ಸ್ ನಾವು ನೋಡ್ತಾ ಇರೋದು.
ಹ್ಮ್ ಹ್ಮ್
ಮ್ಯಾರೇಜ್ ಆದ್ಮೇಲೂ ಅಷ್ಟೇ ಮಗುನ ಮಾಡ್ಕೊಳ್ಳಿಕ್ಕೆ ತುಂಬಾ ದೂಡ್ತಾ ಇರ್ತಾರೆ ಟೈಮ್.
ಕರೆಕ್ಟ್.
ಸೊ ಏಜ್ ದೂಡ್ದಂಗೆನೆ ಪ್ರೆಗ್ನೆನ್ಸಿ ಚಾನ್ಸಸ್ ತುಂಬಾ ಕಮ್ಮಿ ಆಗುತ್ತೆ. ನೀವು ಎಷ್ಟೇ ಲಕ್ಷ ಖರ್ಚು ಮಾಡಿದ್ರು ನಿಮ್ ಸಕ್ಸಸ್ ರೇಟ್ ಕಮ್ಮಿ ಆಗ್ತಾ ಬರುತ್ತೆ.
ಹ್ಮ್ ಹ್ಮ್
23 ವರ್ಷದಲ್ಲಿ 70% ಇದ್ರೆ 33ರಲ್ಲಿ 35% ಆಗ್ಬಿಡುತ್ತೆ, ಹಾಫ್ ಆಗ್ಬಿಡುತ್ತೆ. ಸೊ ಏಜ್ ಅನ್ನೋದು ಲೇಡಿಗೆ ಮತ್ತೆ ಮ್ಯಾನ್ಗೆ ಇಬ್ರಿಗೂ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು, ತುಂಬಾ ವೈಟಲ್ ಕೂಡ. ಅದನ್ನ ತುಂಬಾ ಗ್ರಹಿಸ್ಬೇಕು ನಿಮ್.
ಹ್ಮ್ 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 ಎಷ್ಟೇ ಗೂಗಲ್ ಬ್ರೌಸ್ ಮಾಡಿದ್ರು ನಮ್ಗೆ ಕೆಲವೊಂದು ವಿಷಯಗಳು ಮಾತ್ರ ಗೊತ್ತಾಗುತ್ತೆ, ಡಾಕ್ಟರ್ ಹತ್ರನೇ ಕೇಳಬೇಕಾಗುತ್ತೆ. ಈಗಿನ ತಂತ್ರಜ್ಞಾನಗಳು ಯಾವ ರೀತಿಯಾಗಿದೆ, ಆಧುನಿಕ ಪದ್ಧತಿ ಏನೇನಿದೆ ಡಾಕ್ಟರ್ ಸಂತಾನೋತ್ಪತ್ತಿ ಸಮಸ್ಯೆನ ಹೋಗ್ಲಾಡ್ಸೋದಕ್ಕೆ?
ಆಕ್ಚುಲಿ ಬಂಜೆತನ ಅನ್ನೋದೇ ಕಂಪ್ಲೀಟ್ ಆಗಿ ವರ್ಲ್ಡ್ ಇಂದ ನಿರ್ಮೂಲನೆ ಮಾಡ್ಬಿಡ್ಬೋದು ಯಾವಾಗ ಅವರು ಸಹಕಾರ ಕೊಡ್ತಾರೋ.
ಎಸ್,
ಕಪಲ್ಸು ಡಾಕ್ಟರ್ಸ್ ಹತ್ರ ಬಂದು ಹೇಳಿದ ಮೇಲೆ ಒಂದು ಟ್ರಸ್ಟ್ ಇಟ್ಟು ಟ್ರೀಟ್ಮೆಂಟ್ ಮಾಡಿದ್ರೆ ಈ ಸಂತಾನಹೀನತೆ ಅನ್ನೋದನ್ನೇ ತೆಗೆದು ಬಿಡ್ಬೋದು. ಅಷ್ಟು ಈಸಿ, ಅಷ್ಟು ಬೆಳೆದಿದೆ, ಅಡ್ವಾನ್ಸ್ಡ್ ಇದೆ.
ಅಡ್ವಾನ್ಸ್ಡ್ ಇದೆ. ಹ್ಮ್
ಫಾರ್ ಎಕ್ಸಾಂಪಲ್, ನಾವು ಕಂಪ್ಯೂಟರೈಸ್ಡ್ ಸೆಮೆನ್ ಅನಾಲಿಸಿಸ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮೇಲ್ಸ್ಗೆ ಏನೇನು ಪ್ರಾಬ್ಲಮ್ ಇದೆ ಅಂತ ಈಸಿಯಾಗಿ ಕಂಡುಹಿಡಿಬೋದು. ಮತ್ತು ಅದಕ್ಕೆ ತುಂಬಾ ಆಧುನಿಕ ಚಿಕಿತ್ಸೆಗಳು ಕೂಡ ಬಂದಿದೆ. ಆಂಡ್ರಾಲಜಿಸ್ಟ್ ಅಂತ ಮೇಲ್ ಸ್ಪೆಷಲಿಸ್ಟ್ ಬರ್ತಾರೆ, ಅವ್ರಿಗೆ ಮೆಡಿಸಿನ್ಸ್ ಹಾಕ್ತಾರೆ, ಇಂಜೆಕ್ಷನ್ಸ್ ಹಾಕ್ತಾರೆ. ಆಮೇಲೆ ಅಕಸ್ಮಾತ್ ಏನಾರ ಸ್ಪರ್ಮ್ಸ್ ಚೆನ್ನಾಗಿಲ್ಲ ಅಂದ್ರೆ ಡೈರೆಕ್ಟ್ ಟೆಸ್ಟಿಸ್ ಇಂದ ಟೀಸಾ ಪೀಸಾ ಅಂತ ನಾನು ಯಾವಾಗ್ಲೂ ಹೇಳ್ತಿರ್ತೀನಲ್ಲ, ಅದರಿಂದ ಕೂಡ ಅವ್ರದೇ ಸ್ಪರ್ಮ್ಸ್ ಅಲ್ಲಿ ಮಗು ಮಾಡ್ಬೋದು.
ಹ್ಮ್
IVF ಚಿಕಿತ್ಸೆಯಲ್ಲಿ ಟ್ಯೂಬ್ ಬ್ಲಾಕ್ ಇದ್ರೆ, ತುಂಬಾ ಏನಾರು ಏಜ್ ಆಗಿದ್ರೆ ಅವ್ರಿಗೆಲ್ಲ IVF ಚಿಕಿತ್ಸೆ ಮೂಲಕ ಮಾಡ್ಬೋದು.
ಹ್ಮ್ ಹ್ಮ್
ಇಕ್ಸಿ ಇಮ್ಸಿ ಅಂತ ತುಂಬಾ ಆಧುನಿಕ ಚಿಕಿತ್ಸೆಗಳು ಬಂದಿದೆ ಇವಾಗ. ಎಗ್ನ ತಗೊಂಡು ಡೈರೆಕ್ಟ್ ಆಗಿ ಮೆಷಿನ್ ಮೂಲಕನೇ ನಾವೇ ಇಂಜೆಕ್ಟ್ ಮಾಡ್ತೀವಿ ಸ್ಪರ್ಮ್ನ, ಅದು ಬಂದಿದೆ.
ಹ್ಮ್ ಹ್ಮ್
IVF ತುಂಬಾ ಫೇಲ್ ಆಗ್ತಿದೆ ಅಂತ ಅಂದ್ರೆ ಎರಾ ಟೆಸ್ಟ್ ಮಾಡ್ತೀವಿ, ಎಂಬ್ರಿಯೋ ಬಯಾಪ್ಸಿ ಮಾಡ್ತೀವಿ.
ಹ್ಮ್
ತಂತ್ರಜ್ಞಾನ ಸೈನ್ಸ್ ಅಂತೂ ಎಲ್ಲೋ ಮುಟ್ಬಿಟ್ಟಿದೆ, ಬಟ್ ನಮಗೆ ಅದರದ್ದು ಅವೇರ್ನೆಸ್ ಇದ್ಬಿಟ್ಟು ನಾವು ಅದರದ್ದು ಪ್ರಯೋಜನ ಪಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್.
ಎಸ್ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತನಾಡ್ತೀನಿ. ಶಶಾಂಕ್ ಅಂತ ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಶಶಾಂಕ್ ಅವರೇ, ಆಲ್ರೆಡಿ ನೀವು GarbhaGudi IVF ಸೆಂಟರ್ಗೆ ಹೋಗಿದ್ದೀರಾ?
ಹಾಂ ಮೇಡಮ್, ಹೋಗಿದ್ದೀವಿ.
ಎಸ್, ಯಾವಾಗ ಹೋಗಿರೋದು, ಏನಾಗಿದೆ ರಿಸಲ್ಟ್ ಹೇಳ್ಬೋದಾ?
Madam, 4 months 5 months back ಹೋಗಿದ್ವಿ.
ಹಾ,
ಇವಾಗ ನಮ್ಮ ಮಿಸ್ಸಸ್ ಇವಾಗ 4 ಮಂತ್ಸ್ ಕನ್ಸೀವಲ್ಲಿ ಇದ್ದಾರೆ.
ಓಕೆ, ಯಾರಿಗಿತ್ತು ಸಮಸ್ಯೆ ನಿಮ್ಮಲ್ಲಿ?
ಮೇಡಮ್, infertility, ನಮ್ಮ ಮನೆಯವ್ರಿಗೆ ಸ್ವಲ್ಪ ಅಂಡಾಣುಗಳ ಪ್ರಾಬ್ಲಮ್ ಇತ್ತು.
ಹ್ಮ್ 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 ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು ಶಶಾಂಕ್ ಅವರೇ?
ಹಾಗಾಗಿ 4 ಇಯರ್ಸ್ ಆಯಿತು ಮೇಡಮ್.
4 ಇಯರ್ಸ್. 4 ಇಯರ್ಸ್ ಅಲ್ಲಿ ಬೇರೆ ಕಡೆ ತೋರಿಸ್ಕೊಂಡಿರೋದಿದ್ಯಾ?
ಹಾಂ, ಮೊದಲು ತುಂಬ ಬೇರೆ ಬೇರೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ಕೊಂಡಿದ್ವಿ ಮೇಡಮ್.
ಹ್ಮ್ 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 ಹ್ಮ್
ಆಮೇಲೆ ಹೀಗೆ ನಮಗೆ GarbhaGudi IVF ಇದರಲ್ಲಿ ರೆಫರ್ ಮಾಡಿದ್ರು ನಮ್ಮ ರಿಲೇಟಿವ್ಸ್ ಒಬ್ಬರು.
ಹ್ಮ್
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಹನುಮಂತ ನಗರ್ಗೆ ಹೋದ್ವಿ.
ಹ್ಮ್
ಹ್ಮ್ ಹ್ಮ್
ಮೊದಲನೇದಾಗಿ ಆಶಾ ಮೇಡಮ್ ಇದ್ದಾರೆ ಮೇಡಮ್, ನಾನು ತುಂಬ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ ಮೇಡಮ್.
ಹ್ಮ್
ಅವ್ರ ಸ್ಟುಡಿಯೋದಲ್ಲಿ ಇದ್ದಾರೆ, ಅವ್ರ ಜೊತೆಗೆ ಮಾತನಾಡ್ಬೋದು ಶಶಾಂಕ್ ಅವರೇ.
ನಮಸ್ತೆ ಸುಶಾಂತ್,
ಹಾಂ, ನಮಸ್ತೆ ಮೇಡಮ್.
ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಮೇಡಮ್. ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು.
ಹ್ಮ್
ಫಾಲೋ ಅಪ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು.
ಹ್ಮ್
ನಮಗೆ ಆಲ್ರೆಡಿ ಬೇರೆ ಕಡೆ ಎಲ್ಲ ತೋರಿಸಿ ಹೇಳ್ತಾ ಇದ್ರು, ನಿಮ್ಮ ಮನೆಯವ್ರಿಗೆ ಅಂಡಾಣುಗಳ ಪ್ರಾಬ್ಲಮ್ ಇದೆ, ಎಗ್
ಹೌದು.
ಹ್ಮ್
ಉತ್ಪಾದನೆ ಆಗ್ತಾ ಇಲ್ಲ ಅಂತೇಳಿ.
ಹ್ಮ್
ಸೊ ಹೋಪ್ ಕಳ್ಕೊಂಡಿದ್ವಿ. ನಾನು ಹೇಳೋದು ಮೇಡಮ್, ಎಲ್ಲ ಕಡೆ ತೋರಿಸಿ ಹೋಪ್ ಕಳ್ಕೊಂಡಿರೋರು ಗರ್ಭಗುಡಿಯಲ್ಲಿ ಒಂದ್ಸಲ ತೋರಿಸೋದು ಒಳ್ಳೆಯದು. ಯಾಕಂದರೆ ಗರ್ಭಗುಡಿಯಲ್ಲಿ ತೋರಿಸಿದ್ಮೇಲೆ ನನಗೆ ನಂಬಿಕೆ ಬಂತು ಮೇಡಮ್.
ಹ್ಮ್ ಓಕೆ.
ಇಲ್ಲಿ ಬೇರೆ ಕಡೆ ಸುಮ್ಮನೆ ಎಲ್ಲ ತೋರ್ಸೋದ್ಕಿಂತ ಇಲ್ಲಿ ಚೆಕಪ್ ಮಾಡಿಸೋದು ಒಳ್ಳೇದು ಅಂತ.
ಹ್ಮ್
ಇವಾಗ 4th month ನಡೀತಾ ಇದೆಯಾ ನಿಮ್ ವೈಫ್ಗೆ?
ಹಾಂ ಮೇಡಮ್, ಹೌದು ಮೇಡಮ್, 4 ತಿಂಗಳು.
ಓಕೆ ಓಕೆ, ಇದೇ ತರ 4 ವರ್ಷ ವೇಸ್ಟ್ ಮಾಡಿದಾಯ್ತು. ಈ ರೀತಿ ಒಂದ್ ಗೈಡೆನ್ಸ್ ಇರಲ್ಲ, ಯಾರ ಜೊತೆಗೆ ಸಂಪರ್ಕ ಇರಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊಂದಲ ಇರುತ್ತೆ. ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಾ ಶಶಾಂಕ್ ಅವರೇ?
ಮೇಡಮ್, ಯಾವುದೇ ರೀತಿ ಗೊಂದಲ ಇಲ್ಲದೆ, ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೇನೆ ಡೈರೆಕ್ಟಾಗಿ ಗರ್ಭಗುಡಿನ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ರೀತಿ ಟೆಸ್ಟ್ಗಳು ಮಾಡಿಸಿ ಪ್ರಾಬ್ಲಮ್ ಯಾರ್ದಿದೆ ಅಂತ ನೋಡಿಕೊಂಡು ಖಂಡಿತ ಅಲ್ಲಿ ಸೊಲ್ಯೂಷನ್ ಸಿಗುತ್ತೆ ಅಂತ ಹೇಳ್ತೀನಿ madam.
ಹ್ಮ್ thank you.
Yes, thank you Shashank ಅವರೇ ಕರೆ ಮಾಡಿದ್ದಕ್ಕೆ. ಹೇಮಾವತಿ ಅಂತ ಮತ್ತೊಬ್ರು ಕಾಲರ್ ಇದ್ದಾರೆ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ಹೇಮಾವತಿ, ನೀವು ವಿಸಿಟ್ ಮಾಡಿದ್ದೀರಾ ಗರ್ಭಗುಡಿಗೆ?
ಹಾಂ ಹಾಂ ಹೌದು ಮೇಡಮ್.
ಓಕೆ ಓಕೆ, ಎಕ್ಸ್ಪೀರಿಯನ್ಸ್ ಹಂಚ್ಕೋಬೋದಾ ಕರೆ ಮಾಡಿದ್ದಕ್ಕೆ?
ಹಾಂ ಹಾಂ ಖಂಡಿತ ಮೇಡಮ್.
Dr. Asha S Vijay ನಮ್ ಜೊತೆಗಿದ್ದಾರೆ. ನೀವು ಯಾವಾಗ ಭೇಟಿ ಮಾಡಿದ್ದು GarbhaGudi IVF ಸೆಂಟರ್ನ?
ನಾವು ಲಾಸ್ಟ್ ಜಾನ್ವರಿಯಿಂದ ಮೇಡಮ್.
ಧ್ವನಿ ಸ್ಪಷ್ಟವಾಗಿಲ್ಲ.
ಹಲೋ.
ಎಸ್, ಮದ್ವೆ ಆಗಿ ಎಷ್ಟು ವರ್ಷ ಆಗಿತ್ತು ನಿಮ್ಗೆ?
ಮದುವೆ ಆಗಿ 7 ವರ್ಷ ಆಗಿತ್ತು ಮೇಡಮ್.
7 2?
7.
7 ವರ್ಷ ಆಗಿತ್ತು. ಓಕೆ, ಈ ಸಮಯದಲ್ಲಿ ಬೇರೆ ಯಾವ್ದಾದ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡಿರೋದು, ಚಿಕಿತ್ಸೆ ಪಡ್ಕೊಂಡಿರೋದು ಇದೆಯಾ?
ಹಾಂ ಮೇಡಮ್, ಬೇರೆ ಬೇರೆ ಕಡೆ ತೋರಿಸಿದ್ವಿ, ಬಟ್ ಎಲ್ಲೂ ಸಕ್ಸಸ್ ಆಗಿಲ್ಲ. ಕೊನೆಗೆ ನಮ್ಗೆ ಸಕ್ಸಸ್ ಆಗಿದ್ದು GarbhaGudi ಹಾಸ್ಪಿಟಲ್.
7 ವರ್ಷ ಅಂದ್ರೆ ಬಹಳ ದೊಡ್ಡ ಸಮಯನೇ ಕಳೆದ್ ಬಿಟ್ಟಿದ್ದೀರಾ. ಆ ಹೋಪ್ ಇತ್ತ GarbhaGudi IVF ಸೆಂಟರ್ಗೆ ಹೋಗ್ಬೇಕಾದ್ರೆ?
ಹೋಪ್ ಇರಲಿಲ್ಲ ಮೇಡಮ್, ಬೇರೆ ಕಡೆ ಎಲ್ಲ ತೋರಿಸಿ ಹೋಪ್ನ ಕಳ್ಕೊಬಿಟ್ಟಿದ್ವಿ ಮೇಡಮ್.
ಹ್ಮ್ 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 ಹ್ಮ್
ಕೊನೆಗೆ ಅಲ್ಲಿ ತೋರಿಸಿರೋರು ಯಾರೋ ಸಜೆಸ್ಟ್ ಮಾಡಿ ಲಾಸ್ಟ್ ಫೈನಲ್ ಆಗಿ ಅಲ್ಲಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕೊನೆಗೆ ಅಲ್ಲಿ ಹೋಗಿದ್ದು ಮೇಡಮ್ ನಾವು.
ಓಕೆ ಓಕೆ, ಇವಾಗ ಕನ್ಸೀವ್ ಆಗಿ ಎಷ್ಟು ಸಮಯ ಆಯ್ತು?
ಈಗ ಡೆಲಿವರಿ ಆಯ್ತು ಮೇಡಮ್, ಆಲ್ರೆಡಿ ಮಗುಗೆ 3 ಮಂತ್ಸ್ ಆಗಿ.
ಓಹೋ, congratulations. Doctor Asha S Vijay ಅವರಿದ್ದಾರೆ ಸ್ಟುಡಿಯೋದಲ್ಲಿ, ಅವರಿಗೆ thanks ಹೇಳ್ಬೋದು, ಅವ್ರ ಜೊತೆಗೆ ಮಾತನಾಡ್ಬೋದು.
ನಮಸ್ತೆ ಹೇಮಾವತಿ,
ಓಕೆ ಮೇಡಮ್, ಮಾತಾಡ್ತೀನಿ. ನಮಸ್ತೆ ಮೇಡಮ್, ತುಂಬ thanks madam.
ಹೇಗಿದ್ದೀರಾ? Thank you.
ತುಂಬ ಚೆನ್ನಾಗಿದ್ದೀವಿ ಮೇಡಮ್.
ಹೇಗಿದೆ ಮಕ್ಕಳು?
ತುಂಬ ಚೆನ್ನಾಗಿದ್ದಾರೆ ಮೇಡಮ್. ಟ್ವಿನ್ಸು, 2 ಬಾಯ್ ಬೇಬೀಸು.
ಓ, ಏನು ಹೆಸರಿಟ್ರಿ?
ಇನ್ನೂ ಇಟ್ಟಿಲ್ಲ ಮೇಡಮ್, 3 ಮಂತ್ಸ್ ಆಗ್ತಿದೆ.
Super, good.
S, ಇದೇ ರೀತಿ
ಒಂದ್ಸರಿ ಬರಬೇಕು ನಮ್ಮ ಹಾಸ್ಪಿಟ್ಲಿಗೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಆಸೆ ಆಗ್ತಿದೆ ಮೇಡಮ್.
ನಮಗೂ ಆಸೆ ಆಗ್ತಿದೆ ನಿಮ್ಮನ್ನ ನೋಡಬೇಕು ಅಂತ, ಖಂಡಿತ ಬನ್ನಿ.
ಖಂಡಿತ ಡಾಕ್ಟರ್ ಫ್ರೀ ಟೈಮ್ ಯಾವಾಗ ಇರುತ್ತೆ ಯಾವಾಗ ಬಂದು ವಿಸಿಟ್ ಮಾಡ್ಬೋದು, ಅವ್ರ ಜೊತೆಗೆ ಮಾತನಾಡ್ಬೋದು.
Okay okay madam.
S, ನಿಮ್ ತರ ಇವಾಗ 7 ವರ್ಷ ಅಂದ್ರೆ ಬಹಳ ದೊಡ್ಡ ಗ್ಯಾಪ್ ಅವಾಗ್ಲೇ ಹೇಳ್ದಾಗೆ. ಇದೇ ರೀತಿ ಸಮಯ ವ್ಯರ್ಥ ಮಾಡುವಂತ ಬಹಳಷ್ಟು ಜನ ಇದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು ಮೇಡಮ್. ಮೇಡಮ್, ನಾನು ಹೇಳೋದು ಏನಂತಂದ್ರೆ, ನಮ್ಮ ಥರ 7 ವರ್ಷ ಬೇರೆ ಕಡೆ ಹೋಗಿ ದುಡ್ಡು ವೇಸ್ಟ್ ಮಾಡಿಕೊಂಡು, ಟೈಮ್ ವೇಸ್ಟ್ ಮಾಡಿಕೊಂಡು, ಒಂದು ಕಡೆ ಏಜ್ ಬಾರ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡ್ಕೊಳ್ಳೋ ಬದಲು ಬೇರೆ ಕಡೆ ಹೋಗದೆ ಅಲ್ಲಿ ಬಂದು ನಮ್ಮ GarbhaGudi ಹಾಸ್ಪಿಟ್ಲಿಗೆ ಬಂದು ನಿಮ್ಮ ಆಸೆನ ನೆರವೇರಿಸ್ಕೋಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ madam.
ಹೌದು. ಹ್ಮ್ ಹ್ಮ್ ಹ್ಮ್
Thank you.
Yes yes, thank you Hemavathi ಅವರೇ ಕರೆ ಮಾಡಿದ್ದಕ್ಕಾಗಿ. Doctor, twins that after 7 years ಹೇಗೆ ಪಾಸಿಬಿಲಿಟಿ ಆಯ್ತು, ಏನ್ ಸಮಸ್ಯೆ ಇತ್ತು ಇವರಿಗೆ ಅಂತ?
ಆಕ್ಚುಲಿ ಮೇಲ್ ಫ್ಯಾಕ್ಟರ್ infertility ಗೆ IVF ಮಾಡಿ ಅವ್ರಿಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ್ಮೇಲೆ ಫಸ್ಟ್ ಟ್ರಾನ್ಸ್ಫರಲ್ಲೇ ಕನ್ಸೀವ್ ಆಗಿದ್ದಾರೆ.
ಹ್ಮ್ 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 ಹ್ಮ್
2 ಎಂಬ್ರಿಯೋಸ್ ಹಾಕಿದ್ದು, 2 ಇಂಪ್ಲಾಂಟ್ ಆಗಿದೆ. So now she is enjoying 2 boy babies.
okay okay, ಹಾ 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 7 ಇಯರ್ ಅಂದ್ರೆ it's a very big gap ಅನ್ಸುತ್ತೆ ಈಗಿನ ಜನರೇಷನ್ಗೆ.
ಇದು ನಮಗೆ ತುಂಬ ಸರ್ವೇ ಸಾಮಾನ್ಯ.
ಓಕೆ. ಹ್ಮ್
ತುಂಬ ಜನ ಕಪಲ್ಸು 7, 8, 10, 12 ಆ ಥರ ಬರ್ತಾರೆ.
ಹ್ಮ್ ಹ್ಮ್
ತುಂಬ ಕಾಮನ್ ನೋಡಿದ್ದೀನಿ ನಾನಿದು. ಇಷ್ಟು ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ರು ಬಟ್ ಅವ್ರಿಗೆ ಅದು ನಾಟಿರಲ್ಲ.
ಕರೆಕ್ಟ್. ಹ್ಮ್ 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 ಕೆಲವರಿಗೆ ಟ್ರೀಟ್ಮೆಂಟ್ ಬೇಕೇ ಬೇಕು, ಅದರ ಅಗತ್ಯ ಇರುತ್ತೆ, ಬಟ್ ಏನಾದ್ರೂ ಒಂದು ಫಿನಾನ್ಷಿಯಲ್ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ, ಇನ್ನೇನೋ ಕಾರಣಗಳಿರುತ್ತೆ.
ಹಾಂ,
ಅದಕ್ಕಾಗಿ GarbhaGudi IVF centre ಅಲ್ಲಿ ಯಾವಾಗ್ಲೂ ಆಫರ್ಸ್ಗಳು ನಡೀತಾನೆ ಇರುತ್ತೆ. ಈ ಬಾರಿ ಯಾವ ಆಫರ್ಸ್ ಇದೆ ಇವಾಗ?
ಆ್ಯಕ್ಚುಲಿ ತುಂಬ ಕಪಲ್ಸು ಟ್ರೀಟ್ಮೆಂಟಿಂದ ತಪ್ಪಿಸ್ಕೊಳ್ಳೋದು, ಫಾಲೋ ಅಪಿಂದ ಹೋಗ್ಬಿಡೋದು ಈ ಫೈನಾನ್ಷಿಯಲ್ ರೀಸನ್ನಿಂದ.
ಹಾ,
ಸುಮಾರು ಜನಕ್ಕೆ ಅದು ಇಷ್ಟು ಯಾಕೆ ನಾವು ಖರ್ಚು ಮಾಡಬೇಕು ಅಂತ ಹೊಟ್ಟೋಗ್ತಾರೆ.
ಕರೆಕ್ಟ್.
ಬಟ್ ಇವಾಗ 2 ಬೇಬೀಸ್ದು ನಗು ನೋಡಿದಾಗ ನನಗೆ ದುಡ್ಡಿಂದ ಜ್ಞಾಪಕ ಬರುತ್ತಾ?
ನಿಜ.
ಖಂಡಿತ ಬರಲ್ವಾ ಅಲ್ವಾ? ಸುಮಾರು ಜನ ಆ ಥರ ಲಾಸ್ಟ್ ಫಾರ್ ಫಾಲೋ ಅಪ್ ಆಗ್ಬಿಟ್ಟಿರ್ತಾರೆ. ಸೊ ನಾವು ಯೂಶಲಿ ಆ ಥರ ಏನಾರ ಯೋಚನೆ ಮಾಡಿ ಈ ಥರ ಒಂದು ಒಳ್ಳೆ ದರದಲ್ಲಿ IVF ಕೊಟ್ಟರೆ ತುಂಬಾ ಜನಕ್ಕೆ ತಾಯ್ತನ ಬರ್ಬೋದು ಅಂತ. ಈ ಮದರ್ಸ್ ಡೇ ಮಂತ್ ಅಲ್ವಾ ಇದು, May 12.
ಹೌದು ಹೌದು, ಕರೆಕ್ಟ್.
ಸೊ ಅದಕ್ಕೆ ತಾಯ್ತನದ ಕನ್ಸನ್ನ ನನಸು ಮಾಡಬೇಕು ಅಂತ ಮದರ್ಸ್ ಡೇ ಆಫರ್ ಮಾಡಿದ್ದೀವಿ. ಅಂದ್ರೆ ಇಂಜೆಕ್ಷನ್ಸು ಎಲ್ಲ ಪ್ರೊಸೀಜರ್ಸು ಎಲ್ಲ ಸೇರಿ ಒಂದು ಒಳ್ಳೆ ಪ್ಯಾಕೇಜ್ ಮಾಡಿ ಒಂದು ಒಳ್ಳೆ ದರದಲ್ಲಿ ಆಫರ್ ಕೊಟ್ಟಿದ್ದೀವಿ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಖಂಡಿತ ಅವ್ರು ಫೋನ್ ಮಾಡಿ ಮದರ್ಸ್ ಡೇ ಆಫರ್ನ ತಗೊಂಡು ಅವ್ರ ತಾಯ್ತನದ ಕನ್ಸನ್ನ ನನಸು ಮಾಡ್ಕೋಬೇಕಂತ.
ಎಸ್ ಡಾಕ್ಟರ್, ಇವಾಗ ನೀವು ಆಸ್ ಎ ಡಾಕ್ಟರ್ ಬಹಳಷ್ಟು ನಿಮ್ಮ ಹತ್ರ ಬಂದಿರ್ತಾರೆ, ಸಮಸ್ಯೆಗಳನ್ನ ಹೇಳ್ಕೊಂಡಿರ್ತಾರೆ. ಈಗಲೂ ಕೂಡ ಮನೆಯಿಂದ ಹೊರಗೆ ಬರ್ಬೇಕಾದ್ರೆ ಅತ್ತೇನೋ ಗಂಡನೋ ಪರ್ಮಿಷನ್ ತಗೊಂಡ್ ಬರ್ಬೇಕಾಗತ್ತೆ, ಆಮೇಲೆ ದೂರ ಟ್ರಾವೆಲ್ ಮಾಡೋದಕ್ಕೂ ಆಗಲ್ಲ. ಸೊ ಇವಾಗ ಫ್ರೀ ಕ್ಯಾಂಪ್ಗಳು ಖಂಡಿತ ಅವ್ರಿಗೆ ಹೆಲ್ಪ್ ಆಗುತ್ತೆ, ಬಹುಶಃ ಅವರವರ ಏರಿಯಾಗಳಲ್ಲಿ ಇದ್ದಾಗ. ಈ ಬಾರಿ ಎಲ್ಲಿ ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀರಾ, ಹೇಗೆ ಅಂತ?
ಕರೆಕ್ಟ್. ಹಲವಾರು ಕಡೆ ಇದೆ. ಮೇ ಮಂತಲ್ಲಿ ಮದ್ದೂರಲ್ಲಿ May 16 ಇದೆ, ಒಂದು ದೊಡ್ಡ ಕ್ಯಾಂಪ್ ಇದೆ, ಅದರದ್ದು ಉಪಯೋಗ ಪಡ್ಕೋಬೇಕು.
ಹ್ಮ್ ಹಾ
ಆನೇಕಲ್ಲಲ್ಲಿದೆ, ಕುಣಿಗಲ್ಲಲ್ಲಿದೆ, TC Palya,
ಹ್ಮ್ ಹ್ಮ್ ಹ್ಮ್
electronic ಸಿಟಿಲಿ ಲಕ್ಷ್ಮಿ ಮೆಟರ್ನಿಟಿ ಹೋಮ್, ಆ ಥರ ಸುಮಾರು ಕಡೆ ಇದೆ.
ಹ್ಮ್
ನೀವು ಹೇಳಿದ್ದು ತುಂಬಾ ಸತ್ಯ. ಮನೇಲಿ ಹೇಳಿರಲ್ಲ, ಬಂದ್ಬಿಟ್ಟಿರ್ತಾರೆ, ಇಲ್ಲಿ ಲೇಟ್ ಆಗ್ತಿರತ್ತೆ, ಹೋಗ್ಬೇಕು, ಸುಳ್ಳುಗಳು ಹೇಳಬೇಕು, ತುಂಬಾ ಇಂಪಾರ್ಟೆಂಟ್ ಅದು.
ಕರೆಕ್ಟ್, ಆನ್ ಟೈಮ್ ಹೋಗ್ಬೇಕು, ನಿಜ. ಎಸ್ ಡಾಕ್ಟರ್, ಇವಾಗ infertility ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರೋರು, ಕನ್ಸಲ್ಟೇಷನ್ಗೂ ಕಷ್ಟಪಡ್ತಾ ಇರೋರು, ಫಿನಾನ್ಷಿಯಲ್ ಸಮಸ್ಯೆಗಳು ಹೀಗೆ ಸಾವಿರಾರು ಇರುತ್ತೆ, ಅಂತವ್ರಿಗೆ ಕಿವಿ ಮಾತು ಏನ್ ಹೇಳ್ತೀರಾ ನೀವು?
ಆಕ್ಚುಲಿ ಅವರು ಫಸ್ಟ್ ಟೈಮ್ ಬಂದ್ಬಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ಗಳು ಮಾಡಿಸ್ಕೊಂಡ್ಬಿಟ್ರೆ ಹಲವಾರು ಸಮಸ್ಯೆಗಳು ಅದರಲ್ಲೇ ಗೊತ್ತಾಗ್ಬಿಡುತ್ತೆ.
ಕರೆಕ್ಟ್. ಹ್ಮ್
ಆಮೇಲೆ ಎಲ್ಲರಿಗೂ ತುಂಬಾ ದುಬಾರಿ ಚಿಕಿತ್ಸೆ ಬೇಕಾಗಲ್ಲ. ನಾನು ಸುಮಾರು ಜನನ ನೋಡಿದ್ದೀನಿ, ಥೈರಾಯ್ಡ್ ಕರೆಕ್ಷನ್, ಶುಗರ್ ಕರೆಕ್ಷನ್ ಆಗಿದ ತಕ್ಷಣ ತಾನಾಗ್ ತಾನೇ ಕನ್ಸೀವ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಒಂದು ಫೈಬ್ರಾಯ್ಡ್ ಕೂತಿರತ್ತೆ ಯೂಟ್ರಸ್ ಅಲ್ಲಿ, ಅವ್ರಿಗೆ ಲ್ಯಾಪ್ರೋಸ್ಕೋಪಿ ಮಾಡಿ ಫೈಬ್ರಾಯ್ಡ್ ತೆಗ್ದಿದ ತಕ್ಷಣ ಅವ್ರಿಗೆ ಬೇರೆ ಏನು ಟ್ರೀಟ್ಮೆಂಟ್ ಬೇಕಾಗಲ್ಲ. ಸೊ ಈ ತಪ್ಪು ಕಲ್ಪನೆಗಳನ್ನ ತೆಗಿಬೇಕು. ತುಂಬಾ ಕಾಸ್ಟ್ಲಿ, ಮನೆ ಮಠ ಮಾರ್ಕೋಬೇಕು, ನನಗೆ ಮಗುನೇ ಆಗಲ್ಲ ಲೈಫಲ್ಲಿ, ನಾನು ಬಂಜೆ, ಆ ಥರ ವರ್ಡ್ಸ್ನೆಲ್ಲ ತೆಗ್ದಾಕ್ಬಿಟ್ಟು ಡಾಕ್ಟರ್ಸ್ನ ಟ್ರಸ್ಟ್ ಮಾಡಿ ಬೇಸಿಕ್ ಟೆಸ್ಟ್ಗಳು ಮಾಡ್ಕೊಂಡ್ರೆ ಅಷ್ಟೇ ಸಾಕು.
ಹ್ಮ್ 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 ಇನ್ ಕೆಲವರಲ್ಲಿ ಇರುತ್ತೆ, ಒಬ್ರು ನಿಮ್ಮ IVF ಸೆಂಟರ್ಗೆ ಬಂದ್ರೆ ಅವ್ರಿಗೆ ಬೇರೆ ರೀತಿಯಾದಂಥ ಮೆಡಿಸಿನ್ ಇರುತ್ತೆ, ಇನ್ನೊಬ್ರಿಗೆ ಮತ್ತೆ ಬೇರೆ ರೀತಿಯಾದಂಥ ಮೆಡಿಸಿನ್ ಕೊಡ್ತೀರಾ. ಸೊ ಆ ವ್ಯತ್ಯಾಸಗಳು ಯಾಕೆ ಅನ್ನುವಂಥದ್ದು?
ಈಚ್ ಕಪಲ್ ಬೇರೆ ಇರ್ತಾರೆ.
ಹ್ಮ್ ಹ್ಮ್
ಸೊ ಒಂದು ಕಪಲ್ಗೆ ಮಾಡಿದ್ದನ್ನ ನಾನು ಎಲ್ಲರಿಗೂ ಮಾಡ್ಲಿಕ್ಕೆ ಆಗದೇ ಇಲ್ಲ, ಪ್ರಸಾದ ಹಂಚ್ದಂಗೆ ಮಾಡೋದಕ್ಕೆ ಆಗದೇ ಇಲ್ಲ.
ಹ್ಮ್
ಇದು ಒಂದೊಂದು ಕಪಲು ಯೂನಿಕ್ ಇರ್ತಾರೆ.
ಹ್ಮ್
ಸೊ ಅವ್ರದ್ದು ಎಂಟೈರ್ ಹಿಸ್ಟ್ರಿ ನೋಡಬೇಕು, ಕೂತ್ ಮಾತಾಡಬೇಕು, ಅವ್ರ ಟೆಸ್ಟ್ಗಳು ನೋಡಬೇಕು. ನಾವು ಯೂಶಲಿ ಒಂದು ಗ್ರೂಪ್ ಆಫ್ ಡಾಕ್ಟರ್ಸ್ ಕೂತ್ಕೊಂಡು ಸಮಾಲೋಚನೆ ಮಾಡಿ ಅವ್ರ ಟ್ರೀಟ್ಮೆಂಟ್ನ ಡಿಸೈನ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ಎಂಟೈರ್ ಟ್ರೀಟ್ಮೆಂಟ್ ಆ ಕಪಲ್ಗೆ ಮಾತ್ರ ಇರುತ್ತೆ, ಎಲ್ಲರೂ ಯೂನಿಕ್ ಇರ್ತಾರೆ.
ಹ್ಮ್ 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 ಇಲ್ಲಿ ಫಾಲೋ ಅಪ್ಗಳು ಯಾವ ಯಾವ ರೀತಿಯಾಗಿ ಆಗುತ್ತೆ ಡಾಕ್ಟರ್ ಗರ್ಭಗುಡಿಯಲ್ಲಿ? ಹಾ, ದಂಪತಿಗಳಿಗೆ
ಯೂಶಲಿ ಅವ್ರು ಟೆಸ್ಟ್ಗಳು ಮಾಡಿಸಿದ್ಮೇಲೆ ಒಂದು 2-3 ಡೇಸ್ ಗ್ಯಾಪ್ ಕೊಟ್ಮೇಲೆ ಅವ್ರದ್ದು ಕಂಪ್ಲೀಟ್ ಹಿಸ್ಟ್ರಿ ನೋಡ್ತೀವಿ, ಎಂಟೈರ್ ಅವ್ರದ್ದು ಫೈಲ್ಸ್ನ ಅನಲೈಸ್ ಮಾಡ್ತೀವಿ, ಅವ್ರಿಗೆ ಏನು ಪ್ರಾಬ್ಲಮ್ ಅಂತ ಮಾತಾಡ್ತೀವಿ.
ಹ್ಮ್ ಹ್ಮ್
ಸುಮಾರು ಜನಕ್ಕೆ ಸೈಕಾಲಜಿಕಲ್ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮಲ್ಲೇ ಥೆರಪಿಸ್ಟ್ ಇದ್ದಾರೆ, ಅವ್ರು ಕೂತು ಮಾತಾಡ್ತಾರೆ, ಕೌನ್ಸಿಲರ್ಸ್ ಇದ್ದಾರೆ, ಎಲ್ಲರೂ ಕೂತು ನಾವು ಡಿಸೈನ್ ಮಾಡಿಬಿಟ್ಟು ಅವ್ರ ಪ್ರೋಟೋಕಾಲ್ ಸ್ಟಾರ್ಟ್ ಆಗೋದು 1 ಮಂತ್ ಆದ್ಮೇಲೆ ಆಗುತ್ತೆ.
ಹ್ಮ್ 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 ಕೆಲವ್ರಿಗೊಂದು ಮಿಸ್ಕನ್ಸೆಪ್ಷನ್ ಇರುತ್ತೆ, ಬೇರೆ ಕಡೆ ಆಲ್ರೆಡಿ ಮೆಡಿಸಿನ್ಸ್ಗಳು ತಗೊಂಡಿರ್ತಾರೆ, ಫೇಲ್ಯೂರ್ಗಳಾಗಿರುತ್ತೆ, ಸೊ ಅದು ಇಲ್ಲಿ ಕೂಡ ರಿಸಲ್ಟ್ ಫೇಲ್ ಆಗೋದಕ್ಕೆ ಕಾರಣ ಆಗಬಹುದಾ ಅನ್ನುವಂಥದ್ದು.
ತುಂಬಾ ಅವ್ರಿಗೆ ಆ ಥರ ಇರುತ್ತೆ. ಬಟ್ ನಾವು ಒಂದ್ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟೆ ಬೇರೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡ್ತಿದ್ರೆ ಬಾಡಿಲಿ ಟಾಕ್ಸಿಸಿಟಿ ಆಗುತ್ತೆ. ಸೊ ಅದೆಲ್ಲ ಟಾಕ್ಸಿನ್ಸ್ ಎಲ್ಲ ವಾಶ್ ಔಟ್ ಮಾಡೋದಕ್ಕೆ ನಮ್ದು ಹೋಲಿಸ್ಟಿಕ್ ಅಪ್ರೋಚ್ ಇದೆ.
Okay.
ಸೊ ಪ್ರಾಣಾಯಾಮ, ಯೋಗ, ಡಯೆಟ್, ಎಕ್ಸರ್ಸೈಸ್ ಅದೆಲ್ಲ ಮಾಡಿಸಿ ಕಂಪ್ಲೀಟ್ ಬಾಡಿ ಡಿಟಾಕ್ಸಿಫೈ ಆದ್ಮೇಲೆ ಅವ್ರಿಗೆ ಶುರು ಮಾಡ್ತೀವಿ ನಾವು.
As a doctor life style ಚೇಂಜಸ್ಗಳು ಎಂಥದ್ದೇ ತಂತ್ರಜ್ಞಾನ ಇದ್ರೂ ಅದನ್ನ ನೀವು ಅಳವಡಿಸ್ಕೊಳ್ಳೇಬೇಕು ಅಂತ ಹೇಳ್ತೀರಾ.
ಡೆಫಿನೆಟ್ಲಿ
ಯಾವ ರೀತಿ ಚೇಂಜಸ್ಗಳನ್ನ ಮಾಡ್ಕೋಬೇಕಾಗತ್ತೆ ಯಾವುದೇ ಟ್ರೀಟ್ಮೆಂಟ್ ಜೊತೆಗೆ?
ತುಂಬಾ ಇಂಪಾರ್ಟೆಂಟ್ ಇದು. ಆಕ್ಚುಲಿ ಫಸ್ಟ್ ಕೇಳಬೇಕಿತ್ತಿದ್ದು ನೀವು.
ಓಕೆ.
ನಾವು ಮಾಡೋದು ಬರೀ 20% ಇರುತ್ತೆ, ಕಪಲ್ ಮಾಡೋದು 80% ಇರುತ್ತೆ. ಆ ರೆಸ್ಪಾನ್ಸಿಬಿಲಿಟಿ ತಗೊಂಡಾಗ್ಲೇನೆ ನಮಗೆ ಸಕ್ಸಸ್ ರೇಟ್ಸ್ ಬರೋದು. ಸೊ ಅವ್ರು ಡೈಲಿ ಎಕ್ಸರ್ಸೈಸು, ಸ್ಲೀಪ್ ಪ್ಯಾಟರ್ನ್ ಸರಿ ಮಾಡ್ಕೋಬೇಕು.
ನಿಜ.
ಹಾರ್ಡ್ಲಿ 4 ಅವರ್ಸ್ ಮಲಗ್ತಿರ್ತಾರೆ. ಸೊ ಯಾವಾಗ ನೋಡು ಗೆಜೆಟ್ಸ್ ಅಲ್ಲಿ ಇರ್ತಾರೆ, ಸೋಷಿಯಲ್ ಮೀಡಿಯಲ್ಲಿ ಇರ್ತಾರೆ, ಅದೆಲ್ಲ ತುಂಬಾ ರಾಂಗ್. ಮಾರ್ನಿಂಗ್ ಬೇಗ ಎದ್ದು ಎಕ್ಸರ್ಸೈಸ್ ಮಾಡೋದು, ಯೋಗ ಮಾಡೋದು, ಪ್ರಾಣಾಯಾಮ ಮಾಡೋದು, ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡೋದು. ಒಬೀಸ್ ಇರ್ತಾರೆ, ಸ್ಥೂಲಕಾಯ ಅನ್ನೋದು ತುಂಬಾ ಕಾಮನ್ ಆಗೋಗಿದೆ.
ಹೌದು.
ಅವ್ರು ವೆಯ್ಟೇ ರೆಡ್ಯೂಸ್ ಮಾಡಲಿಲ್ಲ ಅಂದ್ರೆ ನಮ್ಮ ಸಕ್ಸಸ್ ರೇಟ್ ಜಾಸ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. So entire 80% of the responsibility couple ಮೇಲೆ ಇರುತ್ತೆ. ಅದನ್ನ ಮಾಡಿದಾಗ ಡಾಕ್ಟ್ರು ಸೇರಿ 100% ಅವ್ರಿಗೆ ರಿಸಲ್ಟ್ಸ್ ಬಂದೇ ಬರುತ್ತೆ.
ಎಷ್ಟೋ ಸಮಸ್ಯೆಗಳನ್ನ ಸೊಸೆಯಾಗಿ ಹೇಳ್ಕೊಳಕ್ ಆಗಿರಲ್ಲ, ಬಹುಶಃ ಡಾಕ್ಟರ್ ಥ್ರೂ ಹೇಳ್ಸಿದ್ರೆ ಸರಿ ಹೋಗ್ಬೋದೇನೋ. ಇವಾಗ ಅತ್ತೆ ಮಾವಂದ್ರ ರೆಸ್ಪಾನ್ಸಿಬಿಲಿಟಿ ಎಷ್ಟು ಮಟ್ಟಿಗಿರುತ್ತೆ when infertility ಸಮಸ್ಯೆ ಆಗಿರುತ್ತೆ ಅವರು ಟ್ರೀಟ್ಮೆಂಟ್ ತಗೊಳ್ಳೋ ಸಂದರ್ಭದಲ್ಲಿ, ನೀವು ಡೈರೆಕ್ಟ್ ಆಗಿ ಹೇಳ್ಬೋದು ಅವರಿಗೆ.
ನೀವು ತುಂಬಾ ಚೆನ್ನಾಗಿ ಪ್ರಶ್ನೆಗಳು ಇದು ಕೇಳ್ತೀರಾ. ಆಕ್ಚುಲಿ ಸೊಸೆಗಳು ಒಳಗಡೆ ಬಂದು ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡಾಗ ನಮ್ಮ ಅತ್ತೆಗೆ ಒಂದ್ ಸ್ವಲ್ಪ ಹೇಳ್ತೀರಾ ಅಂತ ಅವಾಗ್ಲೇ ನಮ್ಗೆ ಹೇಳ್ತಾರೆ.
ಹೌದು.
ಯಾಕಂದ್ರೆ ಅವರಿಬ್ರಲ್ಲಿ ಅಷ್ಟು ಇದಿರಲ್ಲ, ಒಂದು ಹಾರ್ಮೋನಿಯಸ್ ರಿಲೇಶನ್ಶಿಪ್ ಇರಲ್ಲ. ನಾವು ಅತ್ತೆನ ಕರೆದ್ಬಿಟ್ಟು ಇವ್ರಿಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಆಗಿದೆ, ಇವ್ರಿಗೆ ರೆಸ್ಟ್ ಬೇಕು, ಇವ್ರ ತಾಯಿ ಮನೇಲಿ ಹೋಗಿದ್ರೆ ಅವ್ರಿಗೆ ಮೆಂಟಲಿ ಅವ್ರಿಗೆ ಸ್ಟ್ರೆಸ್ ಕಮ್ಮಿ ಆಗತ್ತೆ ಅಂತೆಲ್ಲ ಹೇಳಿದಾಗ ನಾವು ತುಂಬಾ ಚೆನ್ನಾಗಿ ಪ್ರೆಗ್ನೆನ್ಸಿಗಳು ಮೂಡಿರೋದು ಕೂಡ ನಾನು ನೋಡಿದ್ದೀನಿ. ಇಂಪಾರ್ಟೆಂಟ್ ಅದು, ಅತ್ತೆ ಮಾವನ್ ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್.
ಓಕೆ, ಮೆಂಟಲಿ ಅವರು ಸಪೋರ್ಟಿವ್ ಆಗಿ ಇರಬೇಕು ಅನ್ನುವಂಥ, ನಿಮ್ಗೆ ಕನ್ಸಲ್ಟೇಷನ್ ಸಮಯ ಸ್ವಲ್ಪ ಉಳಿಯುತ್ತೆ ಅಂತ ನಿಮ್ಮ ಈ ಪೀರಿಯಡ್ ಅಲ್ಲಿ.
ಎಕ್ಸಾಕ್ಟ್ಲಿ, ಹಾ, ಎಕ್ಸಾಕ್ಟ್.
ಕೊನೆಯದಾಗಿ ಏನ್ ಮೆಸೇಜ್ ಕೊಡ್ತೀರಾ ಡಾಕ್ಟರ್?
ಏಜ್ ಅನ್ನೋದು ತುಂಬಾ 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 ತುಂಬಾನೇ ಇಂಪಾರ್ಟೆಂಟು. ಸೊ ಹೇಮಾವತಿ ಹೇಳ್ತಿದ್ದಂಗೆ ನಾವು ಯಾವ್ದ್ಯಾವ್ದೋ ಸೆಂಟ್ರಿಗೆ ಹೋಗಿ ಏಜ್ ವೇಸ್ಟ್ ಮಾಡ್ಕೊಂಡು ಆಮೇಲೆ ಬಂದ್ರೆ ಸಕ್ಸಸ್ ರೇಟ್ ಕೂಡ ಸರಿಗಿರಲ್ಲ.
Correct.
ಸೊ ಲೇಡಿ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಇಬ್ರು ಏಜ್ ಕೂಡ ಅತ್ಯಮೂಲ್ಯ, ವೆರಿ ಪ್ರೆಷಿಯಸ್.
Correct.
ಆದಷ್ಟು ಬೇಗ ಬಂದು ಡಾಕ್ಟರ್ ಹತ್ರ ಸಮಸ್ಯೆ ನೋಡ್ಕೊಂಡು ಟೆಸ್ಟ್ಗಳು ಮಾಡಿಸ್ಕೊಂಡ್ರೆ ಖಂಡಿತ ಅವ್ರದ್ದು ತಾಯ್ತನದ ಕನಸು ನನಸಾಗತ್ತೆ.
Yes doctor, ಇವತ್ತಿನ ಕಾರ್ಯಕ್ರಮದಲ್ಲಿ infertility ಬಗ್ಗೆ ಬಹಳ ವಿವರವಾಗಿ ಮಾಹಿತಿನ ತಿಳಿಸಿಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ.
ನಮಸ್ತೆ.
ಇದುವರೆಗೆ ನಮ್ಮ ಜೊತೆಗಿದ್ದಿದ್ದು ಡಾಕ್ಟರ್ ಆಶಾ ಎಸ್ ವಿಜಯ್. ನೇರ ಭೇಟಿಗಾಗಿರುವಂತಹ ನಂಬರ್ ಹಾಗೆ ವಿಳಾಸವನ್ನು ನೋಟ್ ಮಾಡ್ಕೊಳ್ಳಿ. GarbhaGudi IVF centre, Hanumanthanagar, Jayanagar, Kalyananagar, Electronic City ಮತ್ತು ಮಾರತಹಳ್ಳಿ, ನ್ಯೂ ಬಿಇಎಲ್ ರಸ್ತೆ, ನಾಗರಬಾವಿ, ಇಲ್ಲೆಲ್ಲ ಬ್ರಾಂಚಸ್ಗಳಿದಾವೆ. ದೂರವಾಣಿ ಸಂಖ್ಯೆ 9108910832. Website www.garbhagudi.com.